ಕದರ್ವಾರ್ ಸಿನಿಮಾದವರು ಇವತ್ತು ಬಂದಿದ್ದಾರೆ. ಪ್ರತಿ ವಾರದಂತೆ ಈ ವಾರನೂ ಲೈವ್ ಬಂದಿದೀವಿ. ಏನಿಲ್ಲ, ತುಂಬಾ ದಿನ ಆಗಿತ್ತಲ್ಲ ಲೈವ್, ಯಾವ್ದು ವಿಡಿಯೋಗಳು ಮಾಡಕ್ ಆಗ್ತಾ ಇಲ್ಲ, ಅದಕ್ಕೆ ಬಂದಿದ್ವಿ. ಹಂಗೆ ಸಿನಿಮಾದು ಸಿಹಿ ಸುದ್ದಿ ಕೊಡೋಣ ಅಂತ ಲೈವ್ ಬಂದಿದ್ವಿ. ನಮ್ ಕದರ್ವಾರ್ದು ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ, ನಾಳೆಯಿಂದ ಡಬ್ಬಿಂಗ್ ಸ್ಟಾರ್ಟ್ ಆಗುತ್ತೆ. ಹಂಗೆ ಆದಷ್ಟು ಬೇಗ ಸಿನಿಮಾನು <laughs> ರಿಲೀಸ್ ಮಾಡೋಣ ಅಂತ ಪ್ಲಾನಿಂಗ್ ನಡೀತಾ ಇದೆ. ಹನುಮಂತ ಅವ್ರೆ, ಮತ್ತೆ ಏನ್ರಿ ಇಷ್ಟ ದಿನ ಎಲ್ಲೋಗಿದ್ರಿ?
ಎಲ್ರಿಗೂ ನಮಸ್ಕಾರ.
ಸಾಯಕ್ ಹೋಗಿದ್ವಿ ಸಹ, ಸಾಯಕ್ ಹೋಗಿದ್ ನೋಡ್ರಿ, ಇವತ್ ಬಂದನ್ರಿ.
ನಮ್ ಸಿನಿಮಾ ಡೈಲಾಗ್ ಬರೆಯೋರು ಅವ್ರೆ.
ಹಾ, ಡೈಲಾಗ್ ಮಾಸ್ಟರ್ ಇವರು.
ಹಾ,
ಹಾ, ಆದ್ರೆ ಯಾವ ಡೈಲಾಗ್ ಬರಲ್ಲ, ಇದು ಒಂದೇ ಡೈಲಾಗ್ ಬರೋದು.
ನಮಸ್ಕಾರ ರೀ ಎಲ್ಲಾರಿಗೂ, ನಮಸ್ಕಾರ ರೀ.
ಒಂದ್ ಎರಡ್ ಡೈಲಾಗ್ ಬಿಡಕ್ ಹೇಳ್ರಿ.
ಅಷ್ಟೇ ರೀ ಬರೋದ್ ನಮ್ಗ್ ಡೈಲಾಗ್, ಅದ್ರ ಮ್ಯಾಲ ಬರಲ್ರಿ ಜಾಸ್ತಿ.
ಅದೇ ಡೈಲಾಗ್ ರೀ
ಹೌದೇನ್ರಿ?
ಅಣ್ಣ full psych friend, psych psych ಮಾಡ್ತಾನೆ ಅಣ್ಣ ಎಲ್ಲಾರ್ಗು.
ಹೇಳೋದ್ ಮಾತ್ರ ದೊಡ್ಡ.
ಹಾ
ಹಂಗಿಲ್ಲ ಬಿಡ್ ಮಗ, ನಿಜವಾಗ್ಲಿ.
ಹೌದಾ?
ಈ ಭೀಮಾ ಸಿನಿಮಾದಲ್ಲಿ ಸೈಕ್ ಸೈಕ್ ಅಂತ ಹೆಂಗೈತೆ ಸಾಂಗ್, ಆತರ ಅದ್ ಆತರ ಅವ್ರು.
ಹಾ ಹಂಗೆ ಏನ್ರಿ?
ಹೌದ್ರಿ, ಹೌದು.
I C.
ಇವ್ ನನ್ ನನ್ನ ಮಾತಾಡೋಕಿನ ಮುಂಚೆ ಮಾತಾಡ್ಸೋಕಿನ ಮುಂಚೆ ಫಸ್ಟ್ ಅವ್ರನ್ನ ಮಾತಾಡ್ಸಿದ್ದೆ.
ಹಾ
ಅವ್ರು ನಾವೇನೋ ಸ್ವಲ್ಪ ವಿಡಿಯೋದಲ್ಲಾದ್ರೂ ಬಂದ್ಬಿಟ್ಟೆಲ್ಲ ಹೋಗಿದ್ವಿ.
ಇಲ್ಲ
ಮಾತಾಡಿ,
ಮಿಸ್ಟರ್ ಸೂರ್ಯ ಅವರೇ,
ಹೇಳಿ ಹೇಳಿ ಭೀಮ ಅವ್ರೆ.
ಅದಕ್ಕೆ ಹೇಳ್ದ್ನಲ್ಲ ಈಗ.
ಹಾ, ಹೇಳ್ರಿ, ಹೇಳಿ ಮುಂದೆ ಹೇಳ್ರಿ, ಹೇಳ್ರಿ ಮುಂದೆ.
ಹೇಳ್ದ್ನಲ್ಲ ರೀ, ನೀವ್ ಹೇಳ್ಬೇಕು ಈಗ.
ನಮ್ದೇನಾಯ್ತ್ರಿ ಹೇಳೋದು?
ಹೇಳೋದೇನಿಲ್ಲ ಅಂತೀರಾ?
ಏ ಮಾತಾಡಕ್ಕೆ ಬರ್ತಲ್ಲ.
ನಿಮ್ ಪರಿಚಯ ಮಾಡ್ಕೊಡ್ರಿ.
ಏ
ಏನಪ್ಪಾ ಹನುಮಂತ ಅವ್ರೆ, ಇಷ್ಟ್ ದಿನ ಎಲ್ಲೋಗಿದ್ರಿ, ಏನು ಕತೆ, ಒಂದು ಅಡ್ರೆಸ್ ಇಲ್ಲ ಏನಿಲ್ಲ.
ಹಾ, ಇಷ್ಟ್ ದಿನ ಊರ್ ಕಡೆಯಲ್ಲಿ ಜಮೀನ್ ಕೆಲ್ಸ ಅಂತ ಹೋಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಕಮ್ ಬ್ಯಾಕ್ ಕೊಟ್ಟಿದ್ವಿ. ಡಬ್ಬಿಂಗ್ ಎಲ್ಲ ಮುಗಿಸ್ಬಿಟ್ಟು ಬಿಡ್ಬೇಕು ಸಿನಿಮಾ.
ಹ್ಮ್ ಯಾವಾಗ ಬಿಡ್ತೀರಬ್ಬಾ, ಯಾವಾಗ ಮುಗಿಸ್ತೀರಾ ಡಬ್ಬಿಂಗ್?
ಆಗುತ್ತೆ, ಏನೋ ಒಂದ್ ವಾರ ಆಗುತ್ತೆ ಏನೋ ಡಬ್ಬಿಂಗ್ ಅಷ್ಟೇ.
ಹ್ಮ್
ಒಂದ್ ವಾರ ಆಗ್ಬೋದು.
ಒಂದ್ ವಾರ ಆಗತ್ತಾ?
ಹ್ಮ್, ಆಗ್ಬೋದು.
ಮತ್ತೆ ಸೂರ್ಯ ಅವ್ರೆ,
ಹೇಳಿ ಭೀಮ ಅವ್ರೆ.
ಹ್ಞೂ ಒಂದ್ ರೋಲ್ ಕೊಡೋಣ ಅಂತಿದೀವಿ ಫ್ರೆಂಡ್ಸ್. ಇವ್ನ್ ಹೆಂಗ್ ಮಾಡ್ತಾನ ಅಂದ್ರೆ ಅಣ್ಣ ಫುಲ್ ಸೈಕ್ ಮಾಡ್ಬಿಡ್ತಾನೆ ಎಲ್ಲಾರ್ನ.
ಇವಾಗ ನೋಡ್ತಿರಲ್ಲ,
ನಿಜವಾಗ್ಲು ಫ್ರೆಂಡ್ಸ್, ನನ್ ಸೈಕ್ ಸೈಕ್ ತರ ಇದೀನಿ.
ಹಾ, ಶೇಖ್ ಅಬ್ದುಲ್ಲಾ.
ಶೇಖ್ ಅಬ್ದುಲ್ ಅಲ್ಲ, ಅಬ್ದುಲ್ ಬಾಷಾ.
ಐಸಾ ಸೈಕಾ ಸೈಕಾ ಕರ್ತಾವನೆ.
ಸೈಕ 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 ಸೈಕ್ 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 ಪಂಡ್ರ ಉನಕನ ಪತ್ಯಾ ನಡ.
Kannada.
ಆ ಒನ್ಲಿ Kannada Kannada.
ಎನ್ನ ಎನ್ನಡ ಎಕ್ಕಡ ಎಲ್ಲ ಓನ್ಲಿ Kannada.
ಏ ಸೈಲೆಂಟ್ ಆಗಿರ್ರಿ ಸ್ವಲ್ಪ
ಹಾ ಸೈಲೆಂಟ್ ಅಣ್ಣ,
ಹ್ಮ್,
ಹನುಮಂತ ಅವ್ರ, ಸೈಲೆಂಟ್ ಆಗಿರ್ರಿ.
ಸೀರಿಯಸ್ ಆಗಿ. ಏ ಅಣ್ಣ ಸೀರಿಯಸ್ ಆಗಿ ಅವರು
ಸರಿ ಬಾಸ್, ಸರಿ ಬಾಸ್.
Kannada Kannada ಅಲ್ಲ ಬಾಳ್ರು ಆಚಾರಿ.
Kannada Kannada ಬಾರ್ಡ್ರಿಂದ ಆಚೆ ಅಂತೆ.
ರೀ ಫ್ರೆಂಡ್ಸ್, ಇವನ್ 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 ಇವ್ನ್ ಮಾತಾಡೋದ್ನ ಯಾರು ಸೀರಿಯಸ್ ತಗೋಬಿಡ್ರಿ.
ಏಯ್ ಎನ್
ಸೀರಿಯಸ್ ಆಗಿ ತಗೋಬೇಡಿ.
ಸೀರಿಯಸ್ ತಗೊಂಡ್ರೆ ಎಲ್ಲಿ ಸಿಗ್ತಾನ ಕೆರಕ್ ಕಿತ್ತಂಗ್
ಅವ್ನ ಆಫ್ ಮಾಡ ಬೇಡ ಇದು.
ಏಯ್
ಓಯ್ ಮತ್ತ ಅವನ ಕೆಳಗಡೆ ಹೊಡಿ ಅಂತಾರಲ್ಲ, ಇದು ಅಪ್ಲೈ ಮಾಡಿದ್ರೆ
ನೀನ್ Kannada ಬಗ್ಗೆ Kannada ಬಗ್ಗೆ ಹಂಗೆ ಯಾಕೆ ಮಾತಾಡ್ತೀನಿ?
ಹಂಗಲ್ಲ.
ಏಯ್.
ಓಕೆ.
ಅಣ್ಣ ಯಾವ್ದೋ ಡೈಲಾಗ್ ಮಿಸ್ಟೇಕ್ ಮಾಡ್ಬಿಟ್ಟ, ಅದಕ್ಕೆ ಮ್ಯೂಟ್ಗೆ ಹಾಕ್ಬಿಟ್ಟೆ ಎದ್ರುಬಿಟ್ಟು. ಏನ್ ತಪ್ಪು
ಅವನಿಗೆಲ್ಲ ಅವ್ರಿಗೆ ಹೆದರಿಕೆ ಇಲ್ಲ, ನಮಗೆ ಹೆದರಿಕೆ ಆಯ್ತು.
Kannada Kannada ಎಕ್ಕಡಲ್ಲ ಬಾರ್ಡ್ರ್ ಆಚೆ ಬ್ರೋ, ನಮ್ ಇಡೀ ಕರ್ನಾಟಕ ಬಾರ್ಡ್ರ್ ಆಚೆ, ನಮ್ಮ
ಯಾವ ಬಾರ್ಡ್ರು ಯಾವ ಬಾರ್ಡ್ರು? ಓಕೆ.
ಕರ್ನಾಟಕ ಅದು
ಒನ್ಲಿ Kannada.
ಹಾ
ಜೈ ಬಲ ಬರಮದಕ್ಕೆ,
ಮತ್ತೆ ಈಗ ಹಿಂದಿಯಲ್ಲಿ ಹೇಳ್ದಲ್ವ?
ಜೈ ಬಲ ಮರಮದಕ್ಕೆ.
ಬರ ಬರ ಬರ
ನಮ್ಗೆ ಕರ್ನಾಟಕದಲ್ಲಿ ಫಸ್ಟ್ ಭಾಷೆ ಬಂದಿರೋದು Kannada.
ಹಾ
ಅದ್ರ ಹಿಂದೆ ಬಂದಿರೋದು ಹಿಂದಿ, ಉರ್ದು, ತಮಿಳ್, ಮಲಯಾಳಂ, ಆಮೇಲೆ ತೆಲುಗು,
ತೆಲುಗು ಯಾವಾಗ ಬಂತ?
ಹಂಗಲ್ಲಪ್ಪ, ಎಲ್ಲ ಲ್ಯಾಂಗ್ವೇಜ್ಗೂ ಅದ್ರದ್ದಾದಂತ ಏನು ಮರ್ಯಾದೆ ಇದೆ, ಅರ್ಥ ಆಯ್ತಾ?
ಎಲ್ಲಾ ಲ್ಯಾಂಗ್ವೇಜ್ ಬಂದಿರೋದಪ್ಪ. ಇದೇ ಗೊತ್ತ್ರಿ ಸ್ವಲ್ಪ ಕೇಳ್ರಿ ಇಲ್ಲಿ.
ಮರ್ಯಾದೆ ಯಾವ್ದು ಮುಂದೆ ಯಾವ್ದು ಹಿಂದೆ ಅಂತಿಲ್ಲ, ಎಲ್ಲ ಒಟ್ಟಿಗೆ ಬಂತು.
ನೀ ಹೇಳಪ್ಪ.
ಯಾವ್ದು
ಇವಾಗ
ಇವಾಗ
ಫಸ್ಟ್ ನಮ್ ಕರ್ನಾಟಕದಲ್ಲಿ ಬಂದಿರೋ ಭಾಷೆ ಯಾವ್ದು ಹೇಳ್ರಿ ನೀವು?
Kannada ಭಾಷೆ
Kannada ತಾನೆ? Kannada ಇಂದ ಯಾವ ಭಾಷೆ ಬಂದಿದೆ ಹೇಳ್ರಿ ಅದು?
ಅದು ನಮಗ್ ಗೊತ್ತಿಲ್ಲಪ್ಪ, ನಿಮಗ್ ಗೊತ್ತಾ?
ನೀವು ಆ ಕಾಲದಿಂದ ಬದುಕ್ ಬಂದಿರಲ್ಲ ಹೇಳ್ರಿ ನೀವು.
ಅಲ್ಲ ಉತ್ತರ ಹೇಳ್ರಿ ಮಾಸ್ಟ್ರೇ.
ಮಳೆ ಮಳೆ ಬರ್ತೈತೆ ಮಗ, ಮಳೆ ಬರ್ತೈತೆ ಬ್ರೋ, ಮಳೆ ಬರ್ತೈತೆ.
ಮಳೆ ಬೇರೆ ಬಂತಲ್ಲ,
ಏನ್ ಮಾಡ್ಬೇಕು?
ಆರಾಮಾಗಿ ಮಲ್ಕೊಂಬಿಟ್ಟು ಊಟ ಮಾಡ್ಕೊಂಬಿಟ್ಟು.
ಅವ್ರು ಮಲಗ್ತಾರೆ, ಫಸ್ಟ್ ನೀ ಹೇಳು ನಿನ್ ಬಗ್ಗೆ.
ನನ್ ಬಗ್ಗೆನಾ?
ಹ್ಮ್
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅನ್ಕೊಂಬಿಟ್ಟು.
ಹ್ಮ್
ಎಷ್ಟ್ ದಿನ ಆಯ್ತು?
ನಾವ್ ಇದ್ ದಿವ್ಸ ಇದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಂದಿಲ್ಲ.
ಹಿಂದಿ ಹಿಂದೇಶಲ್ಲಿ ಬಂದ
ಇಂದೇಶಲ್ಲಿ ಬರಕಲ್ಲ, ಹಿಂದೆ ಬರು.
ಇವ್ ನಮ್ ಭೀಮಾ
ಹಾಕಿದೆ
ಯಾರವ್ರು?
ಇದ್ ದಿವ್ಸ
ನಾಮ
ಎಲ್ಲಿ ಎಲ್ಲಿ ಕರಿಬೇಕು?
ಕರ್ದಿಲ್ಲ, ಇವತ್ ಕರ್ದವ್ನೆ. ಬಂದ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಂದಿದೀನಿ.
ಹಿಂದಿ ಸಿಲ್ಕ್ ಬಂದಿದ್ದಾನಂತೆ.
ಹಾ,
ಇದೇ ನನ್ನ ಮಗನ ಸಾರಿ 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 ಫ್ರೆಂಡ್ಸ್, ಸಾರಿ ಸಾರಿ ರೀ ಎಲ್ಲಾರ್ಗೆ.
ಇದು ಯಾವ ಸೆಕೆಂಡ್ Kannada?
ಇದ್ ದಿವ್ಸ ಕರ್ದಿಲ್ಲ ನಮ್ ಭೀಮಾ, ಇವತ್ ಕರ್ದವ್ನೆ.
ಎಲ್ಲಿ ಕರಿಬೇಕು ಹೇಳ? ಏನಕ್ಕೆ?
ಫಿಲಿಂ ಇಂಡಸ್ಟ್ರಿಯಲ್ಲಿ
ಏ ಇಲ್ಲ,
ಇಂಡಸ್ಟ್ರಿಯಲ್ಲಿ
ಕರ್ದವ್ನೆ ರೀ,
ಏ ಇದು ಇಲ್ಲಿ ಕಟ್ ಮಾಡ್ಬಿಟ್ಟು
ಇಂಡಸ್ಟ್ರಿಯಲ್ಲಿ ಹಾ
ಅದ್ ಅದಕ್ಕೆ ಬಂದಿರೋದ್ ನಾವು.
ಶಾರ್ಟ್ ವಿಡಿಯೋ ಮಾಡ, ಶಾರ್ಟ್ ವಿಡಿಯೋ.
ಇಂಡಸ್ಟ್ರಿಯಲ್ಲಿ ಬಂದವನ ಪ್ರವೀಣ್
ಫಿಲಿಂ ಇಂಡಸ್ಟ್ರಿಯಲ್ಲಿ ಕರ್ದವನೆ ಬಂದಿರೋದು.
ಫಿಲಂ ಇಂಡಸ್ಟ್ರಿಯಲ್ಲಿ ಕರ್ದಿದ್ರ ಅಣ್ಣನ?
ನಮ್ದೊಂದು ಎರಡ್ ಮಾತು.
ಇಂಟ್ರೆಸ್ಟ್ ಕರ್ದನೆ.
ಏ ಭೀಮಾ ಇಲ್ಲಿ ಕೇಳು, ಇಲ್ಲಿ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಕೇಳ್ರಿ ಎಲ್ಲಾರ್ಗೆ ಹೇಳ್ತೀನಿ.
ಕೇಳ್ರಿ ಕೇಳ್ರಿ, ಹಾ ಕೇಳ್ತಾರೆ.
ಈ ದಿವಸ ಕರ್ದಿಲ್ಲ ನಂಗೆ ಭೀಮಾ, ಇವತ್ ಕರ್ದವನೆ.
ಏನಕ್ಕೆ?
ಅದ್ ಯಾಕೆ ಇಳಿಸ್ತೀರ ರೀ?
ನೈಟ್ ಏ ಮಳೆ ಸೆಕೆ ಬರ್ತೈತೆ ಭೀಮಾ, ಸಾರಿ ಸೆಕೆ ಬರ್ತೈತೆ, ಸಾರಿ ನಮ್ಮ ಏ ಸಾರಿ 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 ಫ್ರೆಂಡ್ಸ್, ಗಾಳಿ ಬರ್ತಾ ಇಲ್ಲ, ಸೆಕೆ ಬರ್ತೈತೆ, ಅದಕ್ಕೋಸ್ಕರ ಗ್ಲಾಸ್ ಓಪನ್ ಮಾಡ್ದೆ.
ಮಳೆ ಯಾಕೆ ಬರ್ತಾ ಇದೆ ಅಂತೆ. ಆಯ್ತಾಯ್ತು, ಓಕೆ. ಹ್ಮ್
ಇದ್ ದಿವಸ ಕರ್ದಿಲ್ಲ ಭೀಮಾ ನಂಗೆ, ಇವತ್ ಕರ್ದವನೆ.
ಹ್ಮ್
ಟೈಮ್ ಬಂದು ಹತ್ತುವರೆ ಆಗ್ತದೆ ಇವಾಗ.
ಹ್ಮ್
ಏನ್ ಮಾಡ್ತಿದ್ರ?
ಮಾತಾಡ್ತಾವ್ರೆ, ಇನ್ನೇನ್ ಮಾಡ್ತಾವ್ರೆ?
ಅದನ್ನೇ ಹೇಳಕ್ಕೆ.
ಮಾತಾಡ್ತಿದೀನಿ.
ಹಾ
ನನ್ನ ಹೆಸರು ಸುರೇಶ್,
ಮತ್ತೆ ಇಂಟ್ರೊಡಕ್ಷನ್ ಅಣ್ಣಂದು. ಹಾ ಕೇಳಿ, ಹಾ ಹೇಳ.
ನಾನೊಬ್ಬನ್ ಡ್ರೈವರು, ನಾನೊಬ್ಬನ ರೈತರ ಮಗ.
ಅದ್ ಕೇಳಿದ್ರ ಅವ್ರು, ಕೇಳಿದ್ರ ಅವ್ರು
ಯಾರ ಮಗ?
ನಾವ್ ಯಾರ ಮಗಳು?
ಅಲ್ಲ, ರೈತರ ಮಗ ಮೊನ್ನೆ ಮೊನ್ನೆ ನರಸವಣ ಮಗ ಅಂತ ಕೇಳ್ದೆ.
ಏಯ್ ಅಪ್ಪನ ಬಗ್ಗೆ ಎಲ್ಲ ಬರ್ತಾರೆ ನಿಮ್ಮ ಮಗನೇ, ಬೈ ಬಿಡ್ತೀನಿ ಮಗನೇ.
ತಮಾಷೆ ತಮಾಷೆ
ಹಾಯ್ ಫ್ರೆಂಡ್ಸ್,
ಅಣ್ಣ ಫುಲ್ ಸೈಕ್ ಆಗ್ಬಿಟ್ಟ ಈಗ ಕೇಳಿದ ತಕ್ಷಣ.
ನಿಜವಾಗ್ಲು ಬ್ರೋ ಸೈಕ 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 ಕೂದಿನಾಲ ಸೈಕ್ ಸೈಕ್ ಫ್ರೆಂಡ್ ಸೈಕ್ ಸೈಕು
ಯಾವ
ಏನ ಭೀಮಣ್ಣ ನೋಡಿ ಫ್ರೆಂಡ್ಸ್, ಇವನು ನಮ್ಗೆ
ಏನಣ್ಣ
ನೋಡಿ ಫ್ರೆಂಡ್ಸ್, ಅಣ್ಣ ಅಂತ
ಅಣ್ಣ,
ಅವ್ರು ನೋಡ್ತಾನೆ ಅವ್ರೆ ಅವಾಗ್ಲಿಂದ.
ಹೇಳ್ತಾನೆ, ಮತ್ತೆ
ನೀ ಹೇಳು, ಯಾರು ಹೇಳಿದ್ರು?
ಇವನ್ ನಮ್ಮ ಅಣ್ಣ ಅಂತೆ,
ಅವನೇ ಒಪ್ಕೊಂಡವನೆ.
<laughs>
ಇವನು ನಮ್ಮ ಫ್ರೆಂಡ್ ಅಂತೆ.
ಓಕೆ,
ಯಾರು ಹೇಳಿದ್ರು?
ಇನ್
<laughs>
ಮಳೆ ಬರ್ತದೆ ಜೋರಾಗಿ,
ಆಟ ಆಡ್ ಹೋಗಿ, ಆಟ ಆಡ್ ಮಳೆ
ಗ್ಲಾಸಸ್.
ಸೆಗೆ ಬರುತ್ತಲ್ಲಿ.
ಎಗ್ರಾಡಿದ್ರೆ ಹೋಗಿ.
<laughs>
ಏ ಗಾಡಿ ವಾಶ ಆಯ್ತು ಬಿಡು.
ಏಯ್ ನಾಳೆ ವಾಶ್ ಮಾಡ್ಬೇಕು ಗಾಡಿ ಅದು.
ಹ್ಮ್ ಇಂಟ್ರಡಕ್ಷನ್ ಕೊಡು.
ಮತ್ತೆ ದೀಪಾವಳಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಮತ್ತೆ ದೀಪಾವಳಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು.
<laughs> ಆರ್ತಿ
ನೋಡಿ ಗೆಳೆಯರೇ, ನಮ್ ಬಾಯಿಂದ ಮಾತು ಚೆನ್ನಾಗ್ ಬರುತ್ತೋ ಹೆಂಗ್ ಬರುತ್ತೋ ಗೊತ್ತಿಲ್ಲ,
ಹ್ಮ್ ಬಾಯಲ್ಲೇ ಬರುತ್ತೆ.
ಒಟ್ನಲ್ಲಿ
ಒಟ್ನಲ್ಲಿ ಬಾಯಲ್ಲೇ ಬರೋದ್ ಮಾತುಗಳು.
ಹಾ
ನಾವ್ ಹೇಳ್ತಾ ಇದೀರಿ ಅಷ್ಟೇ, ನಮ್ ಬಾಯಲ್ಲಿ ಬಂದ್ರೆ ಮಾತು ಹೇಳ್ತಿದೀರಿ ನಾವು.
ಅಣ್ಣ ಹೇಳ್ತಾವ್ರೆ, ಬಾಯಲ್ಲೇ ಹೇಳ್ತಾ ಇದೀರಿ.
ಸರಿ ಸರಿ ಫ್ರೆಂಡ್ಸ್, ಹೇಳ್ತಾ ಇದೀರಿ ಹೇಳ್ತಾ ಇದ್ದೀರಿ ನಾವು.
ಹಾ ಹಾ ಓಕೆ ಓಕೆ.
ಇವನ್ ಬಂದು ಹನುಮಂತ್ ಅಂತ ಒನ್ಲಿ ಮೂಲೆ ಕೂತಂಗೆ ಮೂಲೆಯಲ್ಲೇ ಇರ್ತಾನೆ ಯಾವತ್ತು.
ಹ್ಮ್
ಈ ಕಡೆ ಬಾ ಅಂದ್ರೆ ಬರಲ್ಲ ನನ್ ಮಗ.
ಮೂಲೆ ಕೂತ ಮೂಲೆಯಲ್ಲೇ ಇರ್ತ
ನೋಡಿ ಫ್ರೆಂಡ್ಸ್ ಹೆಂಗವ್ನೆ.
ಮಾತಾಡೋಣ, ಮಾತಾಡ. ಕಿಪ್ಪಿ ಕೀರ್ತಿ ಅವ್ರ ಅಣ್ಣ
ಬಾಯ್ ಅಣ್ಣ, ಮನೆಗೆ ಹೋಗ್ಬೇಕು, ಟೈಮ್ ಆಯ್ತು.
ಓಡೋಗ್ಬಿಡು. ಇಲ್ಲೇ ಇಲ್ಲೇ ಕುಂತವನೆ.
ಕಾಣಿಸ್ಕೋಬಾರ್ದು ಇಲ್ಲಿ ಕಲಾ ಬಡೀತಿದೆ,
ಆಯ್ತ್ ಬಿಡು, ಕಾನ್ಸ ಬರ್ತಾನೆ, ಕಾನ್ಸಲ್ ಬಿಡು.
ಕಾಣಿಸಬಾರ್ದು.
ನಿಮ್ಮೂರ ಹೆಸ್ರು?
ಬೆಂಗಳೂರು ಮಂಗಳೂರು
ಅವನೂರ ಹೆಸ್ರು?
ಬೆಂಗಳೂರು
ಮನೆ ಮನೆ ಠಾಣ ಅಂತ ಕೇಳ್ದೆ. ಮುಖ
ಇನ್ಸಲ್ಟ್ ಮಾಡ್ತಾವ ನಾವು.
ಹೌದಲ್ಲ ಅಪ್ಪ, ಇನ್ಸಲ್ಟ್ ಕುದಿ ಅವನು.
ಸರಿ, ಈಗ ತಮಾಷೆ ಎಲ್ಲ ಸಾಕು, ಸ್ವಲ್ಪ ಸೀರಿಯಸ್ ಆಗೋಣ ಈಗ.
ಇನ್ಸಲ್ಟ್ ಅಂದ್ರೆ ಏನ್ ಹೇಳು? ಹಾ,
ಹಾ ಹೇಳಿ ಭೀಮಣ್ಣ.
ಯಾಕೆ ನಮ್ಮ ಹನುಮಂತವ್ರು ಇಷ್ಟ ದಿನ ಎಲ್ಲ ಅಡ್ರೆಸ್ ಇಲ್ಲ ಹೋಗ್ಬಿಟ್ಟಿದ್ರು, ಮೆಡ್ರಾಸ್ ಹೋಗಿದ್ರೇನೋ ಗೊತ್ತಿಲ್ಲ. ಏನ್ರಿ
ತಮಿಳ್ ಹತ್ರ ಮಡ್ರಾಸು
ಎಲ್ಲಿಗೂ ಹೋಯ್ದೆ, ನಾನು ಇಲ್ಲೇ ಇದ್ದೆ.
ಏನು ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ ಇವಾಗ, ಕೈಗೆ ಸಿಗ್ತಾ ಇಲ್ಲ.
ಏನ್ ಮಾಡುದ್ ಗುರು, ಮನೆ ಪರಿಸ್ಥಿತಿ, ಜವಾಬ್ದಾರಿ.
ಹಾ ಅಯ್ಯೋ ಎಲ್ಲ
ಗಂಡ್ ಮಕ್ಳಂದ್ರೆ ಮತ್ತೆ ಮನೆ ಜವಾಬ್ದಾರಿ ಎಲ್ಲ ಇರುತ್ತಲ್ಲ, ಬಟ್ ಅದರಿಂದ ನಿಮಗೆ ಇದೆ, ಮತ್ತೆ ನಮ್ಗೆ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು.
ಹಾ ನಮಗೆಲ್ಲ ಏನಿಲ್ಲ ಮತ್ತೆ. ಆ ನೋಡಪ್ಪ,
ಏನ್ ಮಾಡೋದು?
ನಮಗೂ ಇನ್ನ ಜಾಸ್ತಿ ಇದೆಯಪ್ಪ.
ನಾವು ತಿರುವೋಕೆಗಳ ತರ ಸಿಗ್ತಾ
ಎಷ್ಟೈತೆ, ಎಷ್ಟ್ ಕೆಜಿ ಐತೆ?
ಹಾ ನಮ್ಮ ಡೈಲಾಗ್ ಅವನು ನಮಗ್ ಕೊಡ್ದ ಉಲ್ಟವನು ಬಳಿ
ನೀನ್ ಕೇಳಕ್ಕಿಂತ ಮುಂಚೆ ನಾ ಡೈರೆಕ್ಟ್ ನಿನ್ ಕೇಳ್ಬಿಡ್ತೀನಿ. ಇವ್ರ ಹೆಸರು ಸುರೇಶ್ ಅಂತ.
ಅಣ್ಣ. ಹಾ ಮತ್ತೆ ಇಂಟ್ರೊಡಕ್ಷನ್ ನರೇಶ್ ಅಂತ,
ಇವ್ರ ಹಳೆ ಹೆಸರು, ಇವ್ರ ಹೆಸರು ಭೀಮಾ ಅಂತ.
ನಿರ್ದೇಶನ ಅಂತ
ಭೀಮಾ ಅಂತ ಇವನ್ ಹೆಸರು.
ಆ
ಹಾಕದೆ ನಾಮ.
ನಾವೇಕಿರೋದು ನಮ್ ನನ್ ಮಗನಂತ.
ಆ
ನಮ್ಮ ನಮ್ಮ
ನೋಡಪ್ಪ
ಓಂ ನಮ ಶಿವಯ ನಮ್ಮ.
ಯಾವ ಭಾಷೆ, ಸೆಕೆಂಡ್ ಹ್ಯಾಂಡ್ Kannada.
ಏನಾಯ್ತು ಅದೇ?
ಏನ ನಗ
ನಗೋ ಬಾರ ಕಣಲೇ. ನೋಡಿ ಫ್ರೆಂಡ್, ನಗ ನಗ್ತಾ ನನ್ ಮಗ್ನ.
ಸಾಕ.
ಏನ್ ಫ್ರೆಂಡ್ಸ್ ನಗು?
ಹಾ,
ಹೋಗೋ ಮಗು.
ಹೌದಪ್ಪ, ಹೋಗ್ತೀನಪ್ಪ.
ಯಾವ ಏನ್ ನಗುತ್ತ ನಾನು?
what a smile bye.
ಯಾರ್ಯಾರು ನೋಡ್ತಾರ ಮಚ್ಚ?
ಯಾರು ನೋಡ್ತಾ ಇಲ್ಲ.
ಮತ್ತೆ ಇದೆಲ್ಲ ಏನಿದು?
ಅದು ಅದು ಕಮೆಂಟ್, ಅದು ಕಮೆಂಟ್.
ಓಡೋಗ್ಬಿಟ್ರ ಕಮೆಂಟ್. ಯಾರ ಅವ್ನ ಸೈಕ್ ಹಾಕುದಿ ಅಂತ ಹೇಳ್ತವ್ರೆ.
ಹಾ, ಸೈಕ್ ನನ್ ಮಗ.
ಸೈಕ ಕುದಿ ನಾಂದೆ ಬ್ರೋ.
ಯಾಕ್ಲ ಮತ್ತೆ?
ಗೈಸ್, ಇವನು
ಸಾರಿ ಗುರು, ಸಾರಿ ಗುರು, ಸಾರಿ ಸಾರಿ.
ಇವನು ಇವನು ಊರ್ ಬಂದ್ಬಿಟ್ಟು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಆಗ್ಬಿಟ್ಟು ಕನ್ನಡದಲ್ಲಿ ಮಾತಾಡ್ಬಿಟ್ಟು ಹೋಗೋ ತಮಿಳಲ್ಲಿ ಆ ಭಾಷೆದಲ್ಲಿ ಮಾತಾಡ್ತಾನೆ.
ಹ್ಮ್
ನಿಮ್ಗೆ ಯಾವ್ದ್ರಲ್ಲಿ ಹೊಡಿಬೇಕು ನೀವ್ ಹೇಳಿ.
ನೀವು ಊರ್ ಬಂದ್ಬಿಟ್ಟು ತಮಿಳ್ನಾಡು, ತಮಿಳ್ ಭಾಷೆ ಮಾತಾಡ, Kannada ಭಾಷೆ ಮಾತಾಡ್ತಾನ ಬ್ರೋ.
ಅಂದ್ರೆ ಕ ನೋಡಿ ಇರಿ, ನಾನು ಕರ್ನಾಟಕದಲ್ಲಿ ಇದ್ದೀನಿ, ಅದಕ್ಕೆ Kannada ಭಾಷೆ ಮಾತಾಡ್ತಾ ಇದೀನಿ. ಇವನು ಕರ್ನಾಟಕದಲ್ಲಿದ್ದು Kannada ಭಾಷೆ ಮಾತಾಡ್ತಾ ಇದ್ದಾನೆ. ನೀವ್ ಹೇಳಿ ಫ್ರೆಂಡ್ಸ್,
ಗ್ಲಾಸ್ ಕೊಟ್ಟ ಹುಡುಗಿಗೆ
ಏನಾಯ್ತು?
ಎಷ್ಟ್ ಜನ ಬಂದವರು?
ಒಬ್ರು ಬಂದಿಲ್ಲ.
ಏನೇ ಕಲ್ಸವ್ನ ಯಾವನ ಪುಣ್ಯಾತ್ಮ ನಗದು.
ನೀವ್ ನೋಡಿ, ಸೂರ್ಯ ಅಣ್ಣ ಸೂರ್ಯ ಅಣ್ಣ ಅಂತ
ಇರ ನಮ್ ಫೋನ್ ಚೆಕ್ ಮಾಡ್ತೀನಿ, ಲೈವ್ ಬಂದೈತಿ ನೋಡೋಣ.
ಲೈವ್ ಬರಲ್ಲ, ಲೈವ್ ಬಂದಿಲ್ಲ.
ಭೀಮಾ ಬಂದ ಬಂದಿರಲ್ಲ?
ಬಂದ.
ಹಾ ಭೀಮಾ ಲೈವ್ ಬಂದಿರ್ತೇನಾ?